ನಮಸ್ಕಾರ ವೀಕ್ಷಕರೇ, ಈ ದಿನ ನಾವು ದೀಪಾವಳಿಯ ರಾತ್ರಿ ರಾಹು ಮತ್ತು ಕೇತು ಗ್ರಹಗಳ ಪ್ರಭಾವ ಮತ್ತು ಕರ್ಮ ಶುದ್ಧೀಕರಣದ ಬಗ್ಗೆ ತಿಳಿಯೋಣ. ನಾವು ಪ್ರತಿ ದೀಪಾವಳಿಯಲ್ಲಿ ಅಂಧಕಾರ ಕರಗಿ ಹೊಸ ಬೆಳಕು ಮೂಡಲಿ ಎಂದು ದೀಪಗಳನ್ನು ನಮ್ಮ ಮನೆಯಲ್ಲಿ ಅಲಂಕಾರಗೊಳಿಸಿ ಹಚ್ಚುತ್ತೇವೆ. ಆದರೆ ನಿಮಗೆ ಗೊತ್ತಾ, ಈ ಅಂಧಕಾರ ಕೇವಲ ಹೊರಗಿನದಲ್ಲ, ಅದು ನಮ್ಮೊಳಗಿನ ಕರ್ಮದ ನೆರಳನ್ನು ಪ್ರತಿಬಿಂಬಿಸುತ್ತದೆ. ರಾಹು ಮತ್ತು ಕೇತು ಈ ಎರಡು ಛಾಯಾಗ್ರಹಗಳು ನಮ್ಮ ಜೀವನದ ಕರ್ಮದ ಮಾರ್ಗವನ್ನು ನಿರ್ಧರಿಸುತ್ತವೆ. ಇಂದು ಈ ವಿಡಿಯೋದಲ್ಲಿ ನಾವು ದೀಪಾವಳಿ ಅಮಾವಾಸ್ಯೆಯ ರಾತ್ರಿ ರಾಹು ಮತ್ತು ಕೇತು ಗ್ರಹಗಳ ಶಕ್ತಿಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಮತ್ತು ಆ ರಾತ್ರಿ ನಾವು ಹೇಗೆ ನಮ್ಮ ಹಳೆಯ ಕರ್ಮಗಳಿಂದ ಮುಕ್ತಿ ಪಡೆಯಬಹುದು ಎಂಬುದನ್ನು ತಿಳಿದುಕೊಳ್ಳೋಣ. ರಾಹು ಮತ್ತು ಕೇತು ಇವು ನಿಜವಾದ ಗ್ರಹಗಳಲ್ಲ, ಇವು ಚಂದ್ರನ ಮಾರ್ಗದ ಛಾಯಾಬಿಂದುಗಳು. ಆದರೆ ಇವುಗಳ ಪ್ರಭಾವ ಅತ್ಯಂತ ಪ್ರಭಾವಶಾಲಿ ಮತ್ತು ಬಲವಾದದ್ದು. ರಾಹು ಎಂದರೆ ಆಸೆ, ಮೋಹ ಮತ್ತು ಭ್ರಮೆ. ಅದು ನಾವು ಬಯಸುವ ಭೌತಿಕವಾದ ಲೋಕದ ಸೌಖ್ಯಗಳ ಪ್ರೇರಕ. ಆದರೆ ಕೇತು ಅದು ತ್ಯಾಗದ ಸಂಕೇತ. ಅದು ಹಿಂದಿನ ಜನ್ಮದ ಬಾಕಿ ಕರ್ಮದ ಗುರುತು. ಅದು ಮುಕ್ತಿ ಮತ್ತು ಜ್ಞಾನಕ್ಕೆ ದಾರಿ ತೋರಿಸುತ್ತದೆ. ಈ ಇಬ್ಬರು ಸೇರಿ ನಮ್ಮ ಜೀವನದ ಕರ್ಮದ ಚಕ್ರವನ್ನು ತಿರುಗಿಸುತ್ತಾರೆ. ಮತ್ತು ಅಮಾವಾಸ್ಯೆಯ ದಿನ ಚಂದ್ರ ಮತ್ತು ಸೂರ್ಯ ಒಂದೇ ಸ್ಥಾನದಲ್ಲಿ ಸೇರುವಾಗ ನಮ್ಮ ಮನಸ್ಸು ಮತ್ತು ಆತ್ಮ ಒಂದಾಗುತ್ತದೆ. ಅದು ರಾಹು ಮತ್ತು ಕೇತು ಶಕ್ತಿಗಳು ಅತ್ಯಂತ ಪ್ರಬಲವಾಗಿರುವಂತಹ ಕ್ಷಣ. ದೀಪಾವಳಿಯ ಅಮಾವಾಸ್ಯೆ ವರ್ಷದ ಅತ್ಯಂತ ಕತ್ತಲಾಗಿರುವಂತಹ ರಾತ್ರಿ. ಆ ಕತ್ತಲೆ ನಮ್ಮೊಳಗಿನ ಅಜ್ಞಾನ, ಕರ್ಮ ಮತ್ತು ಭಯಗಳನ್ನು ತೋರಿಸುತ್ತದೆ. ನಾವು ಬೆಳಗಿಸುವ ಪ್ರತಿಯೊಂದು ದೀಪವು ಕೇವಲ ಅಲಂಕಾರವಲ್ಲ, ಅದು ಒಳಗಿನ ಕತ್ತಲೆಯನ್ನು ಕರಗಿಸುವ ಜ್ಯೋತಿ. ಈ ರಾತ್ರಿ ನೀವು ರಾಹು ಮತ್ತು ಕೇತು ಶಕ್ತಿಯನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿದರೆ ಹಳೆಯ ನಿಮ್ಮ ಕರ್ಮ ಮತ್ತು ಬಂಧನಗಳಿಂದ ಮುಕ್ತಿಯನ್ನು ಪಡೆಯಬಹುದು.
ಈಗ ನೋಡಿ, ದೀಪಾವಳಿಯ ರಾತ್ರಿ ನೀವು ಅನುಸರಿಸಬಹುದಾದ ನಾಲ್ಕು ಹಂತದ ಕರ್ಮ ಶುದ್ಧೀಕರಣದ ವಿಧಾನ. ಹಂತ ಒಂದು, ಶರೀರ ಶುದ್ಧೀಕರಣ. ಸಂಜೆಯ ವೇಳೆ ಸ್ನಾನ ಮಾಡುವಾಗ ನೀರಿಗೆ ಕಲ್ಲುಪ್ಪು ಮತ್ತು ಚಂದನದ ಕೆಲವು ಹನಿಗಳನ್ನು ಸೇರಿಸಿ ಸ್ನಾನ ಮಾಡಿ. ಇದರಿಂದ ನಕಾರಾತ್ಮಕ ಶಕ್ತಿ ಕರಗುತ್ತದೆ. ಸ್ನಾನವಾದ ಬಳಿಕ ಮನಸ್ಸಿನಲ್ಲಿ ಇದನ್ನು ಹೇಳಿಕೊಳ್ಳಿ: ನನ್ನ ನಕಾರಾತ್ಮಕ ಶಕ್ತಿಗಳು ಈ ದಿವ್ಯ ಜ್ಯೋತಿಯಲ್ಲಿ ಕರಗಲಿ. ಹಂತ ಎರಡು, ದೀಪ ಹಚ್ಚುವುದು. ಮೆಣಸು ಎಣ್ಣೆಯಿಂದ ಒಂದು ದೀಪ ಹಚ್ಚಿ ಅದನ್ನು ದಕ್ಷಿಣ ಪಶ್ಚಿಮ ದಿಕ್ಕಿನಲ್ಲಿ ಇಡಿ. ಇದು ರಾಹು ಮತ್ತು ಕೇತುಗಳ ದಿಕ್ಕು. ದೀಪ ಹಚ್ಚುವಾಗ ನಿಧಾನವಾಗಿ ಮನಸ್ಸಿನಲ್ಲಿ ಹೇಳಿಕೊಳ್ಳಿ, ನನ್ನ ಹಳೆಯ ಕರ್ಮಗಳು ಈ ಬೆಳಕಿನಲ್ಲಿ ಕರಗಿ ಹೋಗಲಿ. ಹಂತ ಮೂರು, ಬೀಜ ಮಂತ್ರಗಳ ಜಪ. ಪ್ರತಿ ಮಂತ್ರವನ್ನು ಹನ್ನೊಂದು ಅಥವಾ ಒಂದು ನೂರು ಎಂಟು ಬಾರಿ ಜಪಿಸಿ. ರಾಹು ಬೀಜ ಮಂತ್ರ: ಓಂ ರಾಮ್ ವ್ರೀನ್ ಬ್ರೌಂ ಸೈ ರಾಹವೇ ನಮಃ. ಕೇತು ಬೀಜ ಮಂತ್ರ: ಓಂ ಸ್ರಾಂ ಶ್ರೀಂ ಶ್ರೌಂ ಸ ಕೇತವೇ ನಮಃ. ಹಂತ ನಾಲ್ಕು, ಧ್ಯಾನ ಮತ್ತು ಪ್ರಾರ್ಥನೆ. ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಿ. ನಿಮ್ಮ ಸುತ್ತಲೂ ನೀಲಿ ಬಣ್ಣದ ಬೆಳಕನ್ನು ಕಲ್ಪನೆ ಮಾಡಿಕೊಳ್ಳಿ. ಕರ್ಮದ ಕಂತುಗಳು ನಿಧಾನವಾಗಿ ಕತ್ತರಿಸುತ್ತಿರುವಂತೆಯೇ ಭಾವಿಸಿ. ನಂತರ ಕಪ್ಪು ಎಳ್ಳು, ತುಪ್ಪದ ಹನಿ ಮತ್ತು ಅಕ್ಕಿಯನ್ನು ದೀಪದ ಹತ್ತಿಗೆ ಹಾಕಿ ಅರ್ಪಿಸಿ. ನಂತರ ಈ ರೀತಿ ಪ್ರಾರ್ಥನೆ ಮಾಡಿ: ಹಳೆಯ ಕರ್ಮಗಳು ಕರಗಿ ಹೊಸ ಬೆಳಕು ನನ್ನ ಜೀವನವನ್ನು ಬೆಳಗಲಿ. ದೀಪಾವಳಿ ಕೇವಲ ಪಟಾಕಿ ಮತ್ತು ಸಂಭ್ರಮದ ದಿನವಲ್ಲ, ಅದು ಅಜ್ಞಾನದಿಂದ ಜ್ಞಾನಕ್ಕೆ, ಅಂಧಕಾರದಿಂದ ಬೆಳಕಿಗೆ ಹೋಗುವಂತಹ ಪಥ. ನೀವು ಹಚ್ಚುವ ಪ್ರತಿಯೊಂದು ದೀಪವು ನಿಮ್ಮ ಒಳಗಿನ ಕೋಪ, ಭಯ ಮತ್ತು ಕರ್ಮ ಬಂಧನಗಳನ್ನು ಕರಗಿಸುತ್ತದೆ. ಈ ದೀಪಾವಳಿಯಲ್ಲಿ ರಾಹು ಮತ್ತು ಕೇತು ಶಕ್ತಿಯನ್ನು ಉಪಯೋಗಿಸಿ. ನಿಮ್ಮ ಆತ್ಮವನ್ನು ಶುದ್ಧಗೊಳಿಸಿ ಹೊಸ ಪ್ರಾರಂಭವನ್ನು ಪ್ರಾರಂಭ ಮಾಡಿ. ಈ ವಿಧಾನದಿಂದ ನೀವು ಯಾವ ರೀತಿಯ ಅನುಭವವನ್ನು ಪಡೆದಿದ್ದೀರಿ ಎಂಬುದನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಮತ್ತಷ್ಟು ಆಧ್ಯಾತ್ಮಿಕ ಮತ್ತು ಜ್ಯೋತಿಷ್ಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.